ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ambedkar ಅವರು ರಚಿಸಿರುವಂತಹ, ಅವರ ನೇತೃತ್ವದಲ್ಲಿ ರಚನೆಯಾದಂತಹ ಭಾರತದ ಸಂವಿಧಾನ 75 ವಸಂತಗಳು ಪೂರೈಸಿರುವ ಹಿನ್ನೆಲೆಯಲ್ಲಿ ಅಮೃತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ಭಾರತ ಇದೀಗ ಇದೆ. ಇಂತಹ ಒಂದು ಮಹತ್ತರ ಕಾಲಘಟ್ಟದಲ್ಲಿ ಭಾರತದ ಸಂವಿಧಾನದ ಆಶಯಗಳನ್ನು ಜನಮಾನಸಗಳಿಗೆ ತಲುಪಿಸುವಂತಹ ನಿಟ್ಟಿನಲ್ಲಿ ಭಾರತದ ಸಂವಿಧಾನದ ಉದಯ ಹೇಗಾಯಿತು, ಭಾರತದ ಸಂವಿಧಾನ ಅಂಗೀಕಾರ ಆದ ಬಳಿಕ ಅದರಲ್ಲಾಗಿರುವಂಥ ತಿದ್ದುಪಡಿಗಳು, ಅದರಲ್ಲಾಗಿರುವಂಥ ಬದಲಾವಣೆಗಳು, ಆ ಬದಲಾವಣೆಗಳಿಗೆ ಕಾರಣಕರ್ತರು ಯಾರು, ಅದರ ಮೇಲೆ ಆಗ್ತಾ ಇರುವಂಥ ಅಪಪ್ರಚಾರಗಳು ಯಾವುವು, ಈ ರೀತಿ ಸಂವಿಧಾನದ ಒಟ್ಟು ಉದಯ, ಆಶಯ ಮತ್ತು ಅದರ ಮೇಲೆ ಆಗಿರುವಂತಹ ಆಕ್ರಮಣ, ಇದೆಲ್ಲದರ ಕುರಿತು ಸಮಗ್ರವಾದಂತಹ ಚಿತ್ರಣವನ್ನು ಜನಮಾನಸಗಳಿಗೆ ಜಾಗೃತಿ ಮಾಡುವಂತಹ ನಿಟ್ಟಿನಲ್ಲಿ ಸಾಮಾಜಿಕ ಕಳಕಳಿಯುಳ್ಳಂತಹ ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಸಂಘಟನೆಯು ದೊಡ್ಡ ಪ್ರಮಾಣದಲ್ಲಿ ನವೆಂಬರ್ 26ನೇ ತಾರೀಕಿನಿಂದ ಹಿಡಿದು ಜನವರಿ 26ರವರೆಗೆ ಸಂವಿಧಾನ ಸನ್ಮಾನ್ ಅಭಿಯಾನ್ ಎನ್ನುವಂತಹ ಒಂದು ವಿಶಿಷ್ಟ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಈ ಅಭಿಯಾನದ ಮೂಲಕ ಜನಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಕಾರ್ಯಯೋಜನೆಗಳನ್ನು ಸಂಘಟನೆಯು ಸಿದ್ಧಪಡಿಸಿಕೊಂಡಿದೆ. ನವೆಂಬರ್ 26 ಯಾಕೆ ಅಂತ ಕೇಳಿದ್ರೆ, ನವೆಂಬರ್ 26 1949ರಂದು ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರು ಸುದೀರ್ಘ 2 ವರ್ಷ 11 ತಿಂಗಳು ಕಷ್ಟಪಟ್ಟು ರಚಿಸಿದ ಸಂವಿಧಾನದ ಮಂಡನೆ ಆದಂತಹ ದಿವಸ.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
Baba Saheb ambedkar ಅವರ ಸಂವಿಧಾನವು ಸಂವಿಧಾನ ರಚನಾ ಸಭೆಗೆ ಸಮರ್ಪಣೆಯಾದಂತಹ ದಿವಸ ನವೆಂಬರ್ 26. ಆ ದಿವಸ ಸಮರ್ಪಣೆಯಾದಂತಹ ಸಂವಿಧಾನವು 1950ರ ಜನವರಿ 26ರಂದು ಅಂಗೀಕಾರಗೊಂಡು ಅಧಿಕೃತವಾಗಿ ಭಾರತದ ಸಂವಿಧಾನವೆಂದು ಘೋಷಿಸಲ್ಪಡುತ್ತದೆ. ಈ 2 ತಿಂಗಳ ಅವಧಿಯಲ್ಲಿ ನಡೆಯುವಂತಹ ಈ ಅಭಿಯಾನದಲ್ಲಿ ಭಾರತದ ಸಂವಿಧಾನದ ಒಟ್ಟು ತಿದ್ದುಪಡಿಗಳು ಯಾವುದೆಲ್ಲ ಆಗಿದೆ, ಭಾರತದ ಸಂವಿಧಾನದ ಬದಲಾವಣೆಗಳು ಯಾವ ರೀತಿ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಯಾವುವು, ಬಾಬಾ ಸಾಹೇಬರ ಮೂಲ ಆಶಯಗಳನ್ನು ಯಾವ ಸರ್ಕಾರಗಳು ತಿರುಚಿವೆ, ಮೂಲ ಆಶಯಗಳಿಗೆ ಯಾವ ಸರ್ಕಾರಗಳು ಧಕ್ಕೆ ಉಂಟು ಮಾಡಿವೆ, ಬಾಬಾ ಸಾಹೇಬ್ ambedkar ಅವರ ಆಶಯಗಳಿಗೆ ಅನುಗುಣವಾಗಿ ಆ ಆಶಯಗಳನ್ನು ವಿಸ್ತರಿಸುವಂತಹ ಕಾರ್ಯವನ್ನು ಯಾವ ಸರ್ಕಾರಗಳು ಮಾಡಿವೆ, ಈ ರೀತಿ ಒಟ್ಟು ಚಿತ್ರಣವನ್ನು ಜನರ ಮುಂದೆ ಇಡುವಂತಹ ಈ ಅಭಿಯಾನಕ್ಕೆ ತಾವೆಲ್ಲರೂ ಕೂಡ ಜೊತೆಗೂಡಿ ಈ ಅಭಿಯಾನದ ಯಶಸ್ಸಿಗೆ ಕಾರಣೀಭೂತರಾಗಬೇಕು. ಅದೇ ರೀತಿಯಲ್ಲಿ ಸಂವಿಧಾನ ಬದಲಾವಣೆಯ ಕುರಿತು ಇಲ್ಲ ಸಲ್ಲದ ಅಪಪ್ರಚಾರಗಳಿಗೆ ತೆರೆ ಎಳಿಬೇಕು ಅನ್ನುವಂತಹ ಕಳಕಳಿಯ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ನಮಸ್ಕಾರ.